ಮಲ್ಲೇಶ್ವರಂ ಆರ್ಯವೈಶ್ಯ ಸಂಘ ಶ್ರೀ ಕನ್ಯಕಾ ಪರಮೇಶ್ವರಿ ದೇವಾಲಯದಲ್ಲಿ ತೊಂಬತ್ತನೇ ವಾಸವಿ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವ ಹಾಗೂ ಶ್ರೀ ವಾಸವಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಷ್ಠಾಪನಾ ವಾರ್ಷಿಕೋತ್ಸವಕ್ಕೆ ಕಲಾಕೃತಿಗಳಲ್ಲಿ ವೈಕುಂಠ, ಕೈಲಾಸ, ಬ್ರಹ್ಮಲೋಕಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಇಡೀ ದೇವಸ್ಥಾನಕ್ಕೆ ದೇವಲೋಕದ ಮೆರುಗು ತಂದಿದೆ. Asianet Suvarna news ಪ್ರಧಾನ ಸಂಪಾದಕರಾದ ಅಜಿತ್ ಹನಮಕ್ಕನವರ್ ಈ ಕಾರ್ಯಕ್ರಮ ಉದ್ಘಾಟಿಸಿದರು. ವೈಕುಂಠ, ಕೈಲಾಸ ಹಾಗೂ ಬ್ರಹ್ಮಲೋಕಗಳನ್ನು ಅನಾವರಣಗೊಳಿಸಿದರು. ಒಂದು ತಿಂಗಳವರೆಗೂ ಈ ಕಲಾಕೃತಿಗಳು ಭಕ್ತರ ದರ್ಶನಕ್ಕೆ ಲಭ್ಯ ಇದೆ. ಡಿಸೆಂಬರ್ ಇಪ್ಪತ್ತೈದರಂದು ಕನ್ಯಕಾ ಪರಮೇಶ್ವರಿ ಅಮ್ಮನವರಿಗೆ ಅದ್ಧೂರಿ ಬ್ರಹ್ಮರಥೋತ್ಸವ ನಡೆಯಲಿದೆ. ಭಕ್ತಾದಿಗಳು ದೇವಸ್ಥಾನದ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಕನ್ಯಕಾ ಪರಮೇಶ್ವರಿ ಅಮ್ಮನ ಕೃಪೆಗೆ ಪಾತ್ರ ಆಗುವಂತೆ ಆರ್ಯವೈಶ್ಯ ಮಹಾಸಭಾದ ಕಾರ್ಯದರ್ಶಿ ರವಿಶಂಕರ್ ತಿಳಿಸಿದ್ದಾರೆ.
ಬೆಂಗಳೂರು ಮಲ್ಲೇಶ್ವರ ಎಂಟನೇ ಅಡ್ರೆಸ್ಸಲ್ಲಿರುವಂಥ ಕನ್ಯಕಾಪರಮೇಶ್ವರಿ ದೇವಸ್ಥಾನ ಪ್ರತಿ ವರ್ಷನಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಕಳೆದ ವರ್ಷ ನಾಗಕನ್ಯೆ ಅಂತ ಮಾಡಿದ್ವಿ. ಈ ವರ್ಷದಲ್ಲಿ ತ್ರೈಲೋಕ್ಯ ಮಾತೆ ಶ್ರೀ ವಾಸವಿ ಅಂತೇಳಿ ಇಲ್ಲಿ ವೈಕುಂಠ, ಕೈಲಾಸ ಮತ್ತು ಬ್ರಹ್ಮಲೋಕಗಳ ಸಾಕ್ಷಾತ್ ದರ್ಶನ ಕೊಟ್ಟು ಆ ಜಗನ್ಮಾತೆಯ ದರ್ಶನ ಕೊಡ್ತಾಯಿದ್ದೀವಿ. ಇದರ ಉದ್ದೇಶ, ಮೂಲ ಉದ್ದೇಶ ಎಲ್ಲ ಜನತೆ ಆಬಾಲ ವೃದ್ಧರಾಗಿ ಎಲ್ಲರೂ ಕೂಡ ದೇವಾಲಯಗಳಿಗೆ ಬರುವಂಥ ಒಂದು ಪದ್ಧತಿ ಆಗಬೇಕು. ಧರ್ಮ ಮತ್ತು ಸಂಸ್ಕೃತಿಯನ್ನು ನಾವು ಉಳಿಸಿ ಬೆಳೆಸಬೇಕು ಅನ್ನುವಂಥ ಏಕೈಕ ಉದ್ದೇಶ ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇವತ್ತು ನಾವು ನಿಂತಿರುವಂಥ ಜಾಗ ಇದು ವೈಕುಂಠ ಲೋಕ. ಸ್ವಲ್ಪ ಮುಂದೆ ಬಂದಾಗ ಕೈಲಾಸ ಇದೆ. ಕೈಲಾಸದಿಂದ ಬಂದು ಬ್ರಹ್ಮಲೋಕಕ್ಕೆ ಎಂಟ್ರಾದರೆ ಆ ಜಗನ್ಮಾತೆಯ ಭವ್ಯ ದರ್ಶನ ಆಗ್ತಾಯಿದೆ. ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕುವರೆಗೂ ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ನಿರಂತರವಾದ ದರ್ಶನ ಸೌಲಭ್ಯ ಇದೆ. ಎಲ್ಲ ಭಕ್ತಾದಿಗಳು ಆಗಮಿಸಲಿ ಅಂತ ಈ ಮೂಲಕ ಪ್ರಾರ್ಥಿಸ್ತೀನಿ. ಈ ದೇವಾಲಯ ಕೇವಲ ಆಧ್ಯಾತ್ಮಿಕ ಚಟುವಟಿಕೆಗಳಿಗೆ ಮಾತ್ರ ಸೀಮಿತವಾಗಿಲ್ಲ. ಇದು ಶಿಕ್ಷಣ, ಆರೋಗ್ಯ ಮತ್ತು ಸಾಮಾಜಿಕ ಸೇವೆಗಳಿಗೂ ಸಹ ಪ್ರಖ್ಯಾತಿ ಹೊಂದಿದೆ. ನಾವು ಧಾರ್ಮಿಕವಾಗಿ ಕೇವಲ ಇಪ್ಪತ್ತೈದು ಭಾಗ ಕೆಲಸ ಮಾಡಿದ್ರೆ ಎಪ್ಪತ್ತೈದು ಭಾಗ ಸಾಮಾಜಿಕವಾಗಿ ಕೆಲಸ ಮಾಡ್ತಾಯಿದ್ವಿ. ಉದ್ದೇಶ ಇಷ್ಟೇ, ದೇವಾಲಯ ಈ ಸೇವಾಲಯ ಅನ್ನೋ ತತ್ವದಡಿ ನಮ್ಮ ದೇವಾಲಯ ಕಾರ್ಯನಿರ್ವಹಿಸ್ಕೊಂಡು ಬರ್ತಾ ಇದೆ. ಉದಾಹರಣೆಗಳಾದರೆ ನಮ್ಮ ದೇವಾಲಯದ ವಾಸವಿ ಹೆಲ್ತ್ ಕೇರ್ ಮೂಲಕ ಒಂದು ಲಕ್ಷ ಹದಿನೇಳು ಸಾವಿರ ಡಯಾಲಿಸಿಸ್ ಮಾಡಿದ್ದೀವಿ ಇದುವರೆಗೂ. ವಂಗಿರಣ ಅಂತ ಯೋಜನೆ ಮೂಲಕ ಪ್ರತಿನಿತ್ಯ ಕಳೆದ ಹದಿನೇಳು ವರ್ಷಗಳಿಂದ ಮಧ್ಯಾಹ್ನ ಹಾಗೂ ರಾತ್ರಿ ಊಟವನ್ನು ಹಿರಿಯ ನಾಗರಿಕರಿಗೆ ಉಚಿತವಾಗಿ ಮನೆ ಬಾಗಿಲಿಗೆ ಕಳಿಸ್ಕೊಡೋಂಥ ಒಂದು ವ್ಯವಸ್ಥೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.